ಜೈ ಓಶೋ. ಶ್ರೋತೃಗಳಿಗೆ ಓಶೋರವರ ಸ್ವರ್ಣ ಬಾಲ್ಯದ ಸವಿನೆನಪುಗಳು ಕೃತಿಯ ನಲವತ್ತ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ನಿನ್ನೆಯ ದಿನ ನಾನು ಅಚ್ಚರಿ ಪಡುತ್ತಿದ್ದೆ, ಈ ಪರಮಾತ್ಮ ಆರು ದಿನಗಳಲ್ಲಿ ಈ ಪ್ರಪಂಚವನ್ನು ಹೇಗೆ ಸೃಷ್ಟಿಸಿದ ಎಂದು. ನನ್ನ ಈ ಅಚ್ಚರಿಗೆ ಕಾರಣ ಎಂದರೆ, ನಾನು ಇನ್ನೂ ನನ್ನ ಪ್ರೈಮರಿ ಶಾಲೆಯ ಎರಡನೆಯ ತರಗತಿಯನ್ನೂ ಸಹ ಮೀರಿ ಹೋಗಲು ಸಾಧ್ಯವಾಗಿಲ್ಲ. ಆತ ಸೃಷ್ಟಿಸಿರುವ ಪ್ರಪಂಚವಾದರೂ ಎಂಥದ್ದು? ಪ್ರಾಯಶಃ ಆತ ಯಹೂದಿ ಆಗಿದ್ದಿರಬೇಕು, ಏಕೆಂದರೆ ಈ ಕಲ್ಪನೆಯನ್ನು ಸೃಷ್ಟಿಸಿದ್ದು ಯಹೂದಿಗಳೇ. ಹಿಂದೂಗಳು ಒಬ್ಬ ದೇವರನ್ನು ನಂಬುವುದಿಲ್ಲ, ಅವರು ಬಹುಸಂಖ್ಯೆಯ ದೇವರುಗಳಲ್ಲಿ ನಂಬಿಕೆ ಇಡುತ್ತಾರೆ. ಅವರು ಈ ಕಲ್ಪನೆಯನ್ನು ಮೊದಲ ಬಾರಿಗೆ ಕಲ್ಪಿಸಿಕೊಂಡಾಗ ಎಷ್ಟು ಜನ ಭಾರತೀಯರಿದ್ದರೋ ಅಷ್ಟು ಜನ ದೇವತೆಗಳನ್ನು ಕಲ್ಪಿಸಿದರು. ನನ್ನ ಅರ್ಥ, ಆ ಸಮಯದಲ್ಲಿ ಎಷ್ಟು ಜನ ಇದ್ದರೋ ಅಷ್ಟೆಂದು. ಆಗಲೂ ಸಹ ಅವರ ಜನಸಂಖ್ಯೆ ಏನು ಕಡಿಮೆ ಇರಲಿಲ್ಲ. ಮೂವತ್ತ ಮೂರು ಕೋಟಿ ಇದ್ದರು, ಅಂದರೆ ಮುನ್ನೂರ ಮೂವತ್ತು ಮಿಲಿಯನ್ ಅಥವಾ ಹೀಗಿರಲಿಕ್ಕಿಲ್ಲವೋ ಏನೋ. ಆದರೆ ಇದು ನಿಮಗೆ ಹಿಂದೂಗಳ ಬಗ್ಗೆ ಒಂದು ಅಂದಾಜು ನೀಡುತ್ತದೆ. ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ತನ್ನದೇ ಆದ ದೇವರನ್ನು ಹೊಂದಿರಬೇಕು ಎಂಬುದು ಅವರ ನಂಬಿಕೆ ಆಗಿತ್ತು. ಅವರು ಡಿಕ್ಟಟೋರಿಯಲ್ ಸರ್ವಾಧಿಕಾರ ಆಳ್ವಿಕೆಯಲ್ಲಿ ನಂಬಿಕೆ ಇಟ್ಟವರಾಗಿರಲಿಲ್ಲ. ಬಲು ಡೆಮೊಕ್ರಾಟಿಕ್ ಪ್ರಜಾಪ್ರಭುತ್ವಿಗಳು ಆಗಿದ್ದರು. ಸರಿಯಾಗಿ ಹೇಳಬೇಕೆಂದರೆ ಬಲು ಅತಿಯಾಗಿ ಡೆಮೊಕ್ರಾಟಿಕ್ ಆಗಿದ್ದರು ಆಗಿನ ಕಾಲದ ಹಿಂದೂಗಳು. ಈ ವಿಶ್ವದಲ್ಲಿ ಎಷ್ಟು ಜನರಿದ್ದಾರೋ ಅಷ್ಟು ಜನ ದೇವತೆಗಳಿರುವಂತಹ ಸಮಾನಾಂತರ ವೈ ದೈವಿಕ ಪ್ರಪಂಚದ ಈ ಕಲ್ಪನೆ ಆರಂಭವಾಗಿ ಸಾವಿರಾರು ವರ್ಷಗಳು ಕಳೆದಿವೆ. ಅವರುಗಳು ಒಂದು ದೊಡ್ಡ ಕೆಲಸವನ್ನು ಮಾಡಿದ್ದಾರೆ. ಮೂವತ್ತ ಮೂರು ಕೋಟಿ ದೇವತೆಗಳನ್ನು ಎಣಿಸುವುದೂ ಸಹ ಈ ಹಿಂದೂ ದೇವತೆಗಳ ಬಗ್ಗೆ ನಿಮಗೆ ತಿಳಿಯದು. ಇವರುಗಳು ಮನುಷ್ಯ ಏನೆಲ್ಲ ಆಗಬಹುದೋ ಅದೆಲ್ಲವೂ ಆಗಿದ್ದಾರೆ. ಬಲು ಕುಟಿಲ, ಜಿಪುಣ, ರಾಜನೀತಿಜ್ಞ, ಎಲ್ಲ ವಿಧದಲ್ಲೂ ಶೋಷಕರಾಗಿದ್ದಾರೆ. ಏನೇ ಇರಲಿ, ಯಾರೋ ಒಬ್ಬರು ಜನಗಣತಿ ಮಾಡುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಹಿಂದೂಗಳು ಪಾಶ್ಚಿಮಾತ್ಯರ ಅರ್ಥದಲ್ಲಿ ಆಸ್ತಿಕರಲ್ಲ. ಇವರುಗಳು ಪಗಾನ್, ಅಸಂಸ್ಕೃತರು. ಆದರೆ ಕ್ರೈಸ್ತ ಮತೀಯರು ಪಗಾನ್ ಎನ್ನುವ ಅರ್ಥದಲ್ಲಿ ಅಲ್ಲ. ಪಗನ್ ಎಂಬ ಪದವು ಅತಿ ಮೌಲಿಕವಾದ ಪದ. ಅದನ್ನು ಕ್ರಿಶ್ಚಿಯನ್, ಯಹೂದಿ ಅಥವಾ ಇಸ್ಲಾಂ ಧರ್ಮದವರು ದುರ್ಬಳಕೆ ಮಾಡಲು ಬಿಡಬಾರದು. ಅವರುಗಳು ಏನೇ ಹೇಳಲಿ, ಇವುಗಳ ಆಧಾರಶಿಲೆಗಳು ಜೀಸಸ್ರ ಧರ್ಮಕ್ಕೂ ಹಾಗೂ ಮಹಮ್ಮದರ ವಚನಗಳು ಕೇಳಲ್ಪಡುವುದಕ್ಕೂ ಮೊದಲೇ ನೆಡಲ್ಪಟ್ಟಿದ್ದವು. ಈ ಮೂರು ಧರ್ಮಗಳು ಜುದಾಯಿಕ್ ಯಹೂದಿತ್ವಕ್ಕೆ ಸೇರಿವೆ.
ನೀವುಗಳು ಕೇಳಿರುವ ಈ ದೇವರು ಒಬ್ಬ ಯಹೂದಿ ಆಗಿದ್ದಾನೆ. ಆತ ಅನ್ಯನಾಗಿರುವುದು ಅಸಾಧ್ಯ. ಆತ ಏನಾದರೂ ಹಿಂದೂ ಆಗಿದ್ದಿದ್ದರೆ ಆತ ಸ್ವತಃ ಮೂವತ್ತ ಮೂರು ಕೋಟಿ ಭಾಗಗಳೊಳಗೆ ಬಿದ್ದು ಬಿಟ್ಟಿರುತ್ತಿದ್ದ. ಇನ್ನು ಜಗತ್ತನ್ನು ನಿರ್ಮಿಸುವುದೆಲ್ಲಿ? ಈಗಾಗಲೇ ನಿರ್ಮಿತ ಪ್ರಪಂಚ ಏನಾದರೂ ಇದ್ದಿದ್ದರೂ ಸಹ ಅದನ್ನು ಅದರ ಸರ್ವನಾಶ ಮಾಡಲು ಈ ಮೂವತ್ತ ಮೂರು ಕೋಟಿ ದೇವರುಗಳು ಸಾಕಾಗಿರುತ್ತಿದ್ದರು. ಹಿಂದೂ ದೇವರು ಈ ಪದವನ್ನು ಉಪಯೋಗಿಸುವಂತಿಲ್ಲ, ಏಕೆಂದರೆ ಹಿಂದೂಗಳಲ್ಲಿ ಕೇವಲ ದೇವರುಗಳು ಇದ್ದಾರೆ, ಒಬ್ಬ ದೇವರಲ್ಲ. ಆತ ಸೃಷ್ಟಿಕರ್ತನಲ್ಲ, ಆತ ಸ್ವತಃ ಈ ಬ್ರಹ್ಮಾಂಡದ ಒಂದು ಭಾಗವಾಗಿದ್ದಾನೆ. ಆತ ಎಂದರೆ ನನ್ನ ಅರ್ಥ ಈ ಮೂವತ್ತ ಮೂರು ಕೋಟಿ ದೇವತೆಗಳು. ನಾನು ನಿಮ್ಮ ಪದ ಆತ ಬಳಸಬೇಕಾಗುತ್ತದೆ. ಆದರೆ ಹಿಂದೂಗಳು ಅದು ದಟ್ ಎಂಬ ಪದವನ್ನು ಬಳಸುತ್ತಾರೆ. ಅದು ಬಲು ದೊಡ್ಡ ಛತ್ರಿ. ಅದರಡಿಯಲ್ಲಿ ನೀವು ಬೇಕಿದ್ದಷ್ಟು ದೇವರುಗಳನ್ನು ಮರೆಮಾಚಬಹುದು. ಆದರೆ ಅದು ಅನಗತ್ಯ. ದೇವರುಗಳನ್ನು ಸಹ ಎಲ್ಲೋ ಹಿಂದೆ ಅಡಗಿಸಿಡಬಹುದು. ಅದು ಒಂದು ಸರ್ಕಸ್ನ ಟೆಂಟ್ನಂತೆ ವಿಶಾಲ, ಬೃಹತ್ತಾದುದು ಹಾಗೂ ಕಲ್ಪನೆ ಮಾಡಿಕೊಳ್ಳಬಹುದಾದಂತಹ ಎಲ್ಲ ದೇವರುಗಳನ್ನು ಅದು ಹೊಂದಿರಬಲ್ಲದು. ಯಹೂದಿಗಳ ದೇವರು ಅದ್ಭುತವಾದ ಕೆಲಸವನ್ನು ಮಾಡಿದ್ದಾನೆ. ನಿಶ್ಚಯವಾಗಿ ಆತ ಒಳ್ಳೆಯ ಯಹೂದಿ ಆಗಿದ್ದ ಹಾಗೂ ಈ ಪ್ರಪಂಚವನ್ನು ಕೇವಲ ಆರು ದಿನಗಳಲ್ಲಿ ಸೃಷ್ಟಿಸಿದ. ಈ ಅವ್ಯವಸ್ಥೆಯನ್ನು ಮತ್ತೊಬ್ಬ ಯಹೂದಿ ಆಲ್ಬರ್ಟ್ ಐನ್ಸ್ಟೈನ್ ವೃದ್ಧಿಸುತ್ತಿರುವ ವಿಶ್ವ ಎನ್ನುತ್ತಾನೆ. ಅದು ಪ್ರತಿ ಕ್ಷಣ ವೃದ್ಧಿಯಾಗುತ್ತಿದೆ, ಹೆಚ್ಚು ಹೆಚ್ಚು ದೊಡ್ಡದಾಗುತ್ತಿದೆ. ಗರ್ಭಿಣಿ ಸ್ತ್ರೀಯ ಹೊಟ್ಟೆಯಂತೆ ನಿಶ್ಚಯವಾಗಿಯೂ ಅದಕ್ಕಿಂತಲೂ ಬಲು ವೇಗವಾಗಿ ಅದು ಬೆಳಕಿನ ವೇಗದಷ್ಟೇ ವೇಗದಲ್ಲಿ ವೃದ್ಧಿಯಾಗುತ್ತಿದೆ. ಹಾಗೂ ಇದು ಇಂದಿನವರೆಗೆ ಕಲ್ಪಿತವಾಗಿರುವ ಅತ್ಯಂತಿಕ ಅತ್ಯಧಿಕ ವೇಗವಾಗಿದೆ. ಮುಂದೊಂದು ದಿನ ನಾವು ಇದಕ್ಕಿಂತಲೂ ಹೆಚ್ಚು ವೇಗವಾದ ವಿಷಯಗಳ ಬಗ್ಗೆ ಅರಿಯಬಹುದು. ಆದರೆ ಪ್ರಸ್ತುತ ವೇಗದ ವಿಷಯದಲ್ಲಿ ಇದು ಎಲ್ಲಕ್ಕಿಂತ ಮಿಗಿಲಾದುದಾಗಿದೆ. ಬ್ರಹ್ಮಾಂಡವು ಬೆಳಕಿನ ವೇಗದಲ್ಲಿ ವಿಸ್ತರಿಸುತ್ತಲಿದೆ ಹಾಗೂ ಅನಾದಿ ಕಾಲದಿಂದಲೂ ವಿಸ್ತರಿಸುತ್ತಲೇ ಇದೆ. ಆರಂಭವೂ ಇಲ್ಲ, ಅಂತ್ಯವೂ ಇಲ್ಲ, ಕನಿಷ್ಠ ಈ ವೈಜ್ಞಾನಿಕ ದೃಷ್ಟಿಕೋನದಲ್ಲಿ. ಆದರೆ ಕ್ರೈಸ್ತ ಮತೀಯರು ಅದು ಆರಂಭವಾದದ್ದು ಮಾತ್ರವಲ್ಲ, ಆರು ದಿನಗಳಲ್ಲಿ ಮುಗಿದು ಹೋಯಿತು ಎಂದು ಹೇಳುತ್ತಾರೆ. ಅಲ್ಲದೆ ಯಹೂದಿಗಳು ಇದ್ದಾರೆ, ಮುಸಲ್ಮಾನರು ಇದ್ದಾರೆ ಹಾಗೂ ಇವರುಗಳು ಈ ಶಾಖೆಗಳಾಗಿದ್ದಾರೆ. ಪ್ರಾಯಶಃ ಒಬ್ಬನೇ ಮೂರ್ಖ ಈ ಮೂರು ಧರ್ಮಗಳ ಸಾಧ್ಯತೆಯನ್ನು ಸೃಷ್ಟಿಸಿದನೇನು? ಆತನ ಹೆಸರನ್ನು ಹೇಳೆಂದು ಕೇಳದಿರಿ, ಏಕೆಂದರೆ ಮೂರ್ಖರಿಗೆ, ಅದರಲ್ಲೂ ಸಹ ಪರಿಪೂರ್ಣ ಮೂರ್ಖರಿಗೆ ಹೆಸರುಗಳು ಇರುವುದಿಲ್ಲ. ಹೀಗಾಗಿ ಪ್ರಪಂಚವನ್ನು ಆರು ದಿನಗಳಲ್ಲಿ ಸೃಷ್ಟಿಸಿದ ವಿಚಾರವನ್ನು ಸೃಷ್ಟಿಸಿದ ವ್ಯಕ್ತಿ ಯಾರೆಂದು ಯಾರಿಗೂ ತಿಳಿಯದು. ಹೆಚ್ಚೆಂದರೆ ಅದರ ಬಗ್ಗೆ ನೀವು ನಗಬಹುದು. ಆದರೆ ಕ್ರೈಸ್ತ ಪಾದ್ರಿಯನ್ನೋ ಅಥವಾ ಯಹೂದಿ ರಬಾಯಿಯ ಮಾತನ್ನು ಕೇಳಿ ಈ ಜೆನೆಸಿಸ್ ಉಗಮ ಎಲ್ಲದರ ಪ್ರಾರಂಭದ ಬಗ್ಗೆ ಅವರೆಷ್ಟು ಗಂಭೀರವಾಗಿ ಮಾತನಾಡುತ್ತಾರೆಂದು ನೋಡಿ. ನನಗೆ ಅಚ್ಚರಿ ಮೂಡಲು ಕಾರಣ ಎಂದರೆ ನನ್ನ ಕಥೆಯನ್ನೂ ಸಹ ನಾನು ಆರು ದಿನಗಳಲ್ಲಿ ಮುಗಿಸಲು ಸಾಧ್ಯವಿಲ್ಲ. ನಾನು ಇನ್ನೂ ಸಹ ಎರಡನೆಯ ದಿನದಲ್ಲೇ ಇದ್ದೇನೆ. ಅದು ಸಹ ನಾನು ಬಹಳಷ್ಟನ್ನು ಅದು ಅಷ್ಟೇನೋ ಪ್ರಾಮುಖ್ಯವಾದದ್ದಲ್ಲ ಎಂದು ಭಾವಿಸಿ ಹೇಳದೆ ಬಿಟ್ಟದ್ದರಿಂದಾಗಿ. ಆದರೆ ಯಾರಿಗೆ ಗೊತ್ತು, ಅದು ಪ್ರಾಮುಖ್ಯವಾದದ್ದು ಆಗಿದ್ದರೂ ಆಗಿರಬಹುದು. ಆದರೆ ನಾನು ಆಯ್ಕೆ ಮಾಡದೆ ಎಲ್ಲವನ್ನೂ ಹೇಳುತ್ತಾ ಹೋದೆನೆಂದರೆ ಆಗ ಬಡಪಾಯಿ ದೇವ್ಗೀತ್ನ ಕಥೆ ಏನಾಗಬೇಕು? ಆತನ ಬಳಿ ಎಷ್ಟೊಂದು ನೋಟ್ಬುಕ್ಗಳು ಇರುತ್ತವೆ ಎಂದರೆ ಅವುಗಳನ್ನು ನೋಡಿಯೇ ಅವನಿಗೆ ಹುಚ್ಚು ಹಿಡಿಯುತ್ತದಷ್ಟೇ. ಆತ ನ್ಯೂಯಾರ್ಕ್ನ ಎಂಪೈರ್ ಸ್ಟೇಟ್ ಬಿಲ್ಡಿಂಗ್ನಷ್ಟು ಎತ್ತರದ ನೋಟ್ಬುಕ್ಗಳ ಗುಡ್ಡೆಯ ಪಕ್ಕದಲ್ಲಿ ನಿಂತುಕೊಂಡು ಇವುಗಳನ್ನು ಯಾರು ಓದುತ್ತಾರೆ ಎಂದು ಆಲೋಚಿಸುತ್ತಿರುವಂತೆ ಇರುತ್ತದೆ. ಇವುಗಳನ್ನು ಎಡಿಟ್ ಮಾಡುವ ದೇವರಾಜ್ನ ಬಗ್ಗೆಯೂ ನಾನು ಆಲೋಚಿಸಬೇಕು. ಯಾರಾದರೂ ಓದಲಿ ಅಥವಾ ಬಿಡಲಿ, ದೇವರಾಜ್ನಂತೂ ಇದನ್ನು ಓದುತ್ತಾನೆ. ಮತ್ತೊಬ್ಬಳು ಆಶು, ಆಕೆ ಅದನ್ನು ಟೈಪ್ ಮಾಡಬೇಕು. ದೇವರ ಸೃಷ್ಟಿಯ ಕಥೆಯಲ್ಲಿ ಬೆರಳಚ್ಚುಗಾರ, ಸಂಪಾದಕ ಯಾರೂ ಇಲ್ಲ. ಆತ ಅದನ್ನು ಆರು ದಿನಗಳಲ್ಲಿ ಸೃಷ್ಟಿಸಿ ಮುಗಿಸಿದ. ಹಾಗೂ ಎಷ್ಟು ಪೂರ್ತಿಯಾಗಿ ಮುಗಿಸಿದನೆಂದರೆ ಅಂದಿನಿಂದ ಆತನ ಸುದ್ದಿಯೇ ಇಲ್ಲ. ಆತ ಏನಾದ? ಕೆಲವರು ಹೇಳುತ್ತಾರೆ ಆತ ಎಲ್ಲ ನಿವೃತ್ತ ವ್ಯಕ್ತಿಗಳು ಹೋಗುವಂತೆ ಫ್ಲಾರಿಡಾಗೆ ಹೋದನೆಂದು ಕೆಲವರು ಹೇಳುತ್ತಾರೆ. ಇನ್ನು ಕೆಲವರು ಮಿಯಾಮಿ ಬೀಚ್ನಲ್ಲಿ ಆನಂದಿಸುತ್ತಿದ್ದಾನೆಂದು ಹೇಳುತ್ತಾರೆ. ಆದರೆ ಇವೆಲ್ಲವೂ ಊಹಾಪೋಹಗಳು. ದೇವರು ಅಸ್ತಿತ್ವದಲ್ಲೇ ಇಲ್ಲ. ಆದ್ದರಿಂದಲೇ ಈ ಅಸ್ತಿತ್ವ ಇರುವುದು ಸಾಧ್ಯವಾಗಿದೆ. ಇಲ್ಲದಿದ್ದರೆ ಆತ ಹಸ್ತಕ್ಷೇಪ ಮಾಡಿ ಎಲ್ಲದರಲ್ಲೂ ಮೂಗು ತೋರಿಸಿ, ಯಹೂದಿ ಮೂಗು ಇರುವುದೇ ಅದಕ್ಕಾಗಿ. ದೇವರ ಬಗ್ಗೆ ಆಲೋಚಿಸುವ ಬದಲು ಆತನನ್ನು ಮರೆತು ಆತನನ್ನು ಕ್ಷಮಿಸಿಬಿಡುವುದು ಒಳ್ಳೆಯದು. ಸಮಯ ಮೀರಿದೆ. Forget and forgive. ದೇವರನ್ನು ಮರೆತು ಕ್ಷಮಿಸುವುದು ವಿಚಿತ್ರ ಎನಿಸಬಹುದು. ಆದರೆ ಆ ನಂತರವೇ ನೀವು ಆರಂಭಿಸಬಲ್ಲಿರಿ. ಆತನ ಸಾವು ನಿಮ್ಮ ಹುಟ್ಟು ಆಗಿದೆ. ಕೇವಲ ಹುಚ್ಚನೊಬ್ಬ ಫ್ರೆಡ್ರಿಕ್ ನೀತ್ಸೆಗೆ ಮಾತ್ರ ಈ ಕಲ್ಪನೆಗಿದೆ. ಆದರೆ ಹುಚ್ಚರ ಮಾತನ್ನು ಕೇಳುವವರು ಯಾರು? ವಿಶೇಷವಾಗಿ ಅವರು ನಿಜವಾಗಿಯೂ ಅರ್ಥಪೂರ್ಣ ಮಾತನ್ನು ಹೇಳುತ್ತಿರುವಾಗ ಅವರ ಮಾತನ್ನು ಆಲಿಸುವುದು ಬಲು ಕಷ್ಟ. ನೀತ್ಸೆಯನ್ನು ಯಾರೂ ಸಹ ಗಂಭೀರವಾಗಿ ತೆಗೆದುಕೊಳ್ಳಲಿಲ್ಲ. ಆದರೆ ಪ್ರಜ್ಞೆಯ ಇಡೀ ಇತಿಹಾಸದಲ್ಲಿ ಆತನ ದೇವರು ಸತ್ತಿದ್ದಾನೆ ಎಂಬ ಘೋಷಣೆ ಅತ್ಯುನ್ನತ ಘಳಿಗೆಗಳಲ್ಲಿ ಒಂದಾಗಿತ್ತೆಂದು ನನ್ನ ಭಾವನೆ. ಆತ ಹೀಗೆ ಘೋಷಿಸಬೇಕಾಗಿ ಬಂದದ್ದು ದೇವರು ಸತ್ತಿದ್ದಕ್ಕಾಗಲ್ಲ, ಆತ ಎಂದೂ ಇರಲೇ ಇಲ್ಲ, ಹುಟ್ಟೇ ಇರಲಿಲ್ಲ. ಆದ್ದರಿಂದ ಆತ ಸಾಯುವುದಾದರೂ ಹೇಗೆ? ಸಾಯುವ ಮೊದಲು ನೀವು ಕನಿಷ್ಠ ಎಪ್ಪತ್ತು ವರ್ಷಗಳ ತಥಾಕಥಿತ ಜೀವನದ ಯಾತನೆಯನ್ನು ಅನುಭವಿಸಿರಬೇಕು. ದೇವರು ಎಂದೂ ಇರಲಿಲ್ಲ. ಇದು ಒಳ್ಳೆಯದೇ, ಏಕೆಂದರೆ ತನ್ನಷ್ಟಕ್ಕೆ ತಾನು ಈ ಅಸ್ತಿತ್ವ ಪರ್ಯಾಪ್ತವಾದುದು. ಅದನ್ನು ಸೃಷ್ಟಿಸಲು ಹೊರಗಿನ ಯಾವುದೇ ಪ್ರತಿನಿಧಿಯ ಅಗತ್ಯ ಇಲ್ಲ. ನಾನು ಇದರ ಬಗ್ಗೆ ಮಾತನಾಡಲು ಬಯಸಿರಲಿಲ್ಲ. ಪ್ರತಿಯೊಂದು ಗಳಿಗೆಯೂ ಹೊಸ ಹೊಸ ದಾರಿಗಳನ್ನು ತೆರೆಯುತ್ತಿರುತ್ತದೆ ಹಾಗೂ ನೀವು ನಡೆಯಬೇಕಾಗುತ್ತದೆ. ಯಾವುದೇ ಹಾದಿಯನ್ನು ಆಯ್ಕೆ ಮಾಡಿದರೂ ಸಹ ನೀವು ಪರಿತಪಿಸುವಿರಿ, ಏಕೆಂದರೆ ನೀವು ಆಯ್ಕೆ ಮಾಡಿಕೊಳ್ಳದಿದ್ದ ಮತ್ತೊಂದು ಹಾದಿಯಲ್ಲಿ ಏನು ಇತ್ತೋ ಯಾರು ಬಲ್ಲರು. ಈ ಕಾರಣದಿಂದಾಗಿಯೇ ಯಾರೂ ಸಹ ಈ ವಿಶ್ವದಲ್ಲಿ ಸಂತುಷ್ಟರಲ್ಲ. ನೂರಾರು ಯಶಸ್ವಿ ಜನರು, ಧನಿಕರು, ಪದವಿ ಅಧಿಕಾರವನ್ನು ಪಡೆದವರು ಇದ್ದಾರೆ. ಆದರೆ ನನ್ನ ಜನರ ಹೊರತಾಗಿ ಸಂತುಷ್ಟ ಜನರ ಗುಂಪನ್ನು ನೀವು ಕಾಣುವುದಿಲ್ಲ. ನನ್ನ ಜನ ಸಂಪೂರ್ಣವಾಗಿ ಭಿನ್ನ ಜನ. ಸಾಮಾನ್ಯವಾಗಿ ಪ್ರತಿಯೊಬ್ಬರೂ ಸಹ ಇಂದಲ್ಲ ನಾಳೆ ನಿರಾಶರಾಗಿಯೇ ತೀರುತ್ತಾರೆ. ಎಷ್ಟು ಹೆಚ್ಚು ಬುದ್ಧಿವಂತರೋ ಅಷ್ಟು ಬೇಗ, ಎಷ್ಟು ಮೂರ್ಖರೋ ಅಷ್ಟು ತಡವಾಗಿ. ಆತ ಸಂಪೂರ್ಣ ದಡ್ಡನಾಗಿದ್ದಲ್ಲಿ ಎಂದಿಗೂ ಇಲ್ಲ. ಆಗ ಆತ ಡಿಸ್ನಿಲ್ಯಾಂಡ್ನ ರಂಗಲ ರಾಟೆಯಲ್ಲಿ ಕುಳಿತಿರುತ್ತಾನೆ. ಅದನ್ನು ಹೇಗೆ ಉಚ್ಚರಿಸುತ್ತೀರಿ ಅಶು? ಡಿಸ್ನಿಲ್ಯಾಂಡ್, ಓಶೋ. ಡಿಸ್ನಿ, ಡಿಸ್ನಿ ಒಳ್ಳೆಯದು. ಯಾವುದೇ ಸ್ತ್ರೀಯೂ ಸಹ ತನ್ನ ನನ್ನಿಂದ ತನ್ನ ಭಾವನೆಗಳನ್ನು ಮುಚ್ಚಿಟ್ಟುಕೊಳ್ಳಲಾರಳು. ಪುರುಷ ಅದನ್ನು ಮಾಡಬಲ್ಲ. ನನಗೆ ಕೂಡಲೇ ತಿಳಿಯಿತು ನಾನು ಏನೋ ತಪ್ಪು ಹೇಳಿದೆ ಎಂದು. ಆದರೆ ನೀವು ಅದರ ಬಗ್ಗೆ ತಲೆಕೆಡಿಸಿಕೊಳ್ಳುವ ಅಗತ್ಯ ಇರಲಿಲ್ಲ. ನಾನು ತಪ್ಪು ವರ್ಗಕ್ಕೆ ಸೇರಿದ ವ್ಯಕ್ತಿ ಯಾವಾಗಲೋ ಒಮ್ಮೆ ಆಕಸ್ಮಿಕವಾಗಿ ಏನನ್ನಾದರೂ ಸರಿಯಾಗಿ ಹೇಳುತ್ತೇನೆ. ಇಲ್ಲದಿದ್ದರೆ ನಾನು ಯಾವಾಗಲೂ ವಿವೇಕಿಯೇ ಆಗಿರುತ್ತೇನೆ. ಇರಲಿ, ಕಥೆಯನ್ನು ಮುಂದುವರಿಸುತ್ತೇನೆ. ಇದು ಸ್ವಲ್ಪ ಅಡ್ಡದಾರಿ ಆಗಿದ್ದಿತು. ಇದು ಸಾವಿರಾರು ಅಡ್ಡದಾರಿಗಳ ಸಂಕಲನ ಆಗುತ್ತದೆ. ಏಕೆಂದರೆ ಜೀವನ ಇರುವುದೇ ಹಾಗೆ. ನನ್ನೊಂದಿಗೆ ಕೆಲಸ ಮಾಡಲು ಇಂದಿರಾ ಗಾಂಧಿಯ ಮನವೊಲಿಸಲು ಮಸ್ತು ಇರಲಿಲ್ಲ. ಆದರೆ ಭಾರತದ ಪ್ರಥಮ ಪ್ರಧಾನಮಂತ್ರಿಗಳೊಡನೆ ಇದಕ್ಕಾಗಿ ಅವರು ಶಕ್ತಿ ಮೀರಿ ಪ್ರಯತ್ನಿಸಿದರು. ಪ್ರಾಯಶಃ ಈ ದೇಶದ ರಾಜಕೀಯದಲ್ಲಿ ಯಾವುದೇ ರೀತಿಯಲ್ಲೂ ಭಾಗವಹಿಸಬಾರದಂತಹ ವ್ಯಕ್ತಿ ಇಲ್ಲೊಬ್ಬ ಇದ್ದಾನೆ ಎಂದು ಅವರಿಗೆ ಮನವರಿಕೆ ಮಾಡಿಕೊಡುವಲ್ಲಿ ಅವರು ಸಫಲರಾದರೋ ಏನೋ. ಪ್ರಾಯಶಃ ಜವಾಹರಲಾಲರು ನನ್ನ ಬಗ್ಗೆ ಆಲೋಚಿಸುತ್ತಿದ್ದರೋ ಅಥವಾ ದೇಶದ ಬಗ್ಗೆ ಆಲೋಚಿಸುತ್ತಿದ್ದರೋ ಏನೋ. ಅವರು ಕುಟಿಲ ವ್ಯಕ್ತಿ ಆಗಿರಲಿಲ್ಲ. ಹೀಗಾಗಿ ಎರಡನೆಯದರ ಸಾಧ್ಯತೆ ಇಲ್ಲ. ನಾನು ಅವರನ್ನು ಕಂಡಿದ್ದೇನೆ, ಆದ್ದರಿಂದ ನಾನು ಬಲ್ಲೆ. ಕೇವಲ ಅವರನ್ನು ನೋಡಿರುವುದು ಮಾತ್ರವಲ್ಲ, ಅವರೊಂದಿಗೆ ಅನುಕಂಪನವನ್ನು ಅನುಭವಿಸಿದ್ದೇನೆ.
ಆಳವಾದ ಸಾಮರಸ್ಯವನ್ನು, ಸಿಂಕ್ರಾನಿಸಿಟಿ, ಸ್ವರ ಸಾಮ್ಯತೆಯನ್ನು ಅನುಭವಿಸಿದ್ದೇನೆ. ಅವರಿಗೆ ವಯಸ್ಸಾಗಿತ್ತು ಹಾಗೂ ತಮ್ಮ ಜೀವನವನ್ನು ಜೀವಿಸಿದ್ದರು, ಸಫಲರಾಗಿದ್ದರು ಹಾಗೂ ನಿರಾಶರಾಗಿದ್ದರು. ಯಾವುದೇ ಪ್ರಾಪಂಚಿಕ ದೃಷ್ಟಿಯಲ್ಲಿ ಸಫಲನಾಗದಿರಲು ನನಗೆ ಇಷ್ಟು ಸಾಕಿತ್ತು ಮತ್ತು ನಾನು ಯಾವುದೇ ರೀತಿಯಲ್ಲೂ ಸಹ ಯಾವುದೇ ರೀತಿಯಲ್ಲೂ ಸಹ ಸಫಲನಾಗುವುದರಿಂದ ನನ್ನನ್ನು ನಾನು ರಕ್ಷಿಸಿಕೊಂಡಿದ್ದೇನೆಂದು ಹೇಳಬಲ್ಲೆ. ಒಂದು ವಿಚಿತ್ರ ರೀತಿಯಲ್ಲಿ ನಾನು ಈ ಪ್ರಪಂಚದಲ್ಲಿ ಇಲ್ಲವೇ ಇಲ್ಲವೇನೋ ಎಂಬಂತೆ ಉಳಿದಿದ್ದೇನೆ. ನಾನು ಹೇಳುತ್ತಿರುವುದನ್ನು ಅತ್ಯಂತ ಕಾವ್ಯಮಯ ರೀತಿಯಲ್ಲಿ ಕಬೀರ್ ತಮ್ಮ ಒಂದು ಗೀತೆಯಲ್ಲಿ ಹಾಡಿದ್ದಾರೆ. ನೆನಪಿರಲಿ, ಅವರು ನೇಯ್ಗಾರರಾಗಿದ್ದರು. ಹೀಗಾಗಿ ಅವರ ಗೀತೆ ನೇಯ್ಗಾರನ ಗೀತೆಯಾಗಿದೆ. ಅವರು ಹಾಡಿದ್ದಾರೆ, ಜೀನ್ಹಿ ಜೀನ್ಹಿ ಬೀನ್ಹಿ ಚದರಿಯ, ರಾಮ ನಾಮ ರಸ ಭೀನಿ ಚದರಿಯ. ಇಂದು ರಾತ್ರಿಗಾಗಿ ನಾನು ಒಂದು ಹೊದಿಕೆಯನ್ನು ತಯಾರಿಸಿದ್ದೇನೆ, ಆದರೆ ನಾನು ಅದನ್ನು ಬಳಸಿಲ್ಲ. ಅದನ್ನು ನಾನು ಯಾವುದೇ ರೀತಿಯಲ್ಲೂ ಹಳತಾಗಿಸಿಲ್ಲ. ನನ್ನ ಸಾವಿನಲ್ಲೂ ಸಹ ಅದು ನನ್ನ ಹುಟ್ಟಿನಲ್ಲಿ ಎಷ್ಟು ತಾಜಾ ಆಗಿದ್ದಿತೋ ಅಷ್ಟೇ ತಾಜಾ ಆಗಿದೆ. ನಿಮ್ಮಿಂದ ನಂಬಲು ಆಗುತ್ತದೋ ಇಲ್ಲವೋ, ಅವರು ಈ ಗೀತೆಯನ್ನು ಹಾಡಿ ದೇಹತ್ಯಾಗ ಮಾಡಿದರು. ಅವರು ತಮಗಾಗಿ ಹಾಡನ್ನು ಹಾಡುತ್ತಿದ್ದಾರೆ ಎಂದು ಜನ ಭಾವಿಸಿದ್ದರು. ಅವರು ಈ ಅಸ್ತಿತ್ವಕ್ಕೆ ತಮ್ಮ ಹಾಡನ್ನು ಹಾಡುತ್ತಿದ್ದರು. ಈ ಪದಗಳು ಒಬ್ಬ ಬಡವನ ಪದಗಳಾಗಿದ್ದವು. ಆದರೆ ಆತ ಎಷ್ಟು ಸಮೃದ್ಧನಾಗಿದ್ದರು ಎಂದರೆ ಇಡೀ ಜೀವನಕ್ಕೆ ಅವರ ಮೇಲೆ ಒಂದೇ ಒಂದು ಗೆರೆಯನ್ನು ಸಹ ಮೂಡಿಸಲು ಆಗಲಿಲ್ಲ. ಅಸ್ತಿತ್ವ ಅವರಿಗೆ ನೀಡಿದ್ದನ್ನು ಅವರು ಅಸ್ತಿತ್ವ ಅವರಿಗೆ ಹೇಗೆ ನೀಡಿತ್ತೋ ಅದೇ ರೀತಿಯಲ್ಲಿ ಅಸ್ತಿತ್ವಕ್ಕೆ ಹಿಂತಿರುಗಿಸಿದ್ದರು. ಬಹಳಷ್ಟು ಸಲ ನಾವು ಅಚ್ಚರಿ ಪಡುತ್ತೇವೆ, ಈ ದೇಹಕ್ಕೆ ಹೇಗೆ ವಯಸ್ಸಾಗುತ್ತಾ ಬಂದಿದೆ ಎಂದು. ಆದರೆ ನನ್ನ ಮಟ್ಟಿಗೆ ಹೇಳುವುದಾದರೆ, ನನಗೆ ವಯಸ್ಸಾದ ಅಥವಾ ವಯಸ್ಸಾಗುತ್ತಿರುವ ಪ್ರಕ್ರಿಯೆಯ ಭಾಸ ಕಿಂಚಿತ್ತೂ ಸಹ ಎಂದೂ ಆಗಿಲ್ಲ. ಒಂದೇ ಒಂದು ಕ್ಷಣವೂ ಸಹ ನನಗೆ ನಾನು ಬದಲಾಗಿದ್ದೇನೆ ಎನಿಸಿಲ್ಲ. ನಾನು ಅದೇ ಆಗಿದ್ದೇನೆ ಮತ್ತು ಏನೇನೆಲ್ಲ ನಡೆದಿದೆಯೋ ಅದೆಲ್ಲ ಆಗಿರುವುದು ಪರಿಧಿಯ ಮೇಲೆ ಆಗಿದೆ. ಏನು ನಡೆದಿದೆಯೋ ಅದನ್ನು ನಾನು ತಿಳಿಸಬಲ್ಲೆ. ಆದರೆ ಸದಾ ನೆನಪಿಟ್ಟುಕೊಳ್ಳಿ, ನನಗೆ ಏನೂ ಆಗಿಲ್ಲ. ನಾನು ಹುಟ್ಟುವುದಕ್ಕೆ ಮೊದಲು ಯಾವ ರೀತಿ ಅಮಾಯಕನಾಗಿದ್ದೆನೋ, ಅಜ್ಞಾನಿ ಆಗಿದ್ದೆನೋ ಅಷ್ಟೇ ಇಂದು ಸಹ ಆಗಿದ್ದೇನೆ. ಝೆನ್ ಮಂದಿ ಹೇಳುತ್ತಾರೆ, ನೀವು ಹೇಗಿದ್ದೀರಿ ಎಂಬ ಅರಿವು ನಿಮಗೆ ಇರದಿದ್ದಲ್ಲಿ, ಹುಟ್ಟುವ ಮೊದಲು ನಿಮ್ಮ ರೂಪ ಹೇಗಿತ್ತೆಂಬುದು ನಿಮಗೆ ತಿಳಿದಿರದಿದ್ದರೆ ನೀವು ನಮ್ಮನ್ನು ಅರಿತುಕೊಳ್ಳಲಾರಿರಿ ಎಂದು.
ಸ್ವಾಭಾವಿಕವಾಗಿಯೇ ನೀವು ಈ ಜನ ಹುಚ್ಚರು ಮತ್ತು ಇವರು ನನ್ನನ್ನು ಸಹ ಹುಚ್ಚನಾಗಿಸುತ್ತಿದ್ದಾರೆ, ಪ್ರಾಯಶಃ ಇವರುಗಳು ನನ್ನ ಹೊಕ್ಕಳನ್ನು ನೋಡಲು ಅಥವಾ ಅಂಥದ್ದೇ ಮತ್ತೇನೋ ಮೂರ್ಖ ಕೆಲಸ ಮಾಡಲು ನನ್ನನ್ನು ಪ್ರೇರೇಪಿಸುತ್ತಿರಬೇಕು ಎಂದುಕೊಳ್ಳುವಿರಿ. ಇಂತಹ ಕೆಲಸವನ್ನು ಮಾಡುತ್ತಿರುವ ಮೂರ್ಖರು ಬಹಳಷ್ಟು ಜನ ಇದ್ದಾರೆ ಹಾಗೂ ಅದನ್ನು ಬಹಳ ಯಶಸ್ವಿಯಾಗಿ ಮಾಡುತ್ತಿದ್ದಾರೆ. ನನ್ನೊಂದಿಗೆ ಇರುವುದೆಂದರೆ ಯಾವುದೇ ಪುರಾತನ ಹಾದಿಯಲ್ಲಿ ಚಲಿಸುವುದಲ್ಲ, ಅದು ಒಂದು ವಿಚಿತ್ರ ರೀತಿಯಲ್ಲಿ ಯಾವುದೇ ಪಥದಲ್ಲಿಯೂ ಇಲ್ಲದಿರುವುದು ಆಗಿದೆ ಮತ್ತು ಹಠಾತ್ತನೆ ನೀವು ಸ್ವಗೃಹವನ್ನು ತಲುಪಿರುತ್ತೀರಿ. ಇದು ನನಗೆ ಆಗಿದೆ ಹಾಗೂ ಅದರ ಸುತ್ತಲೂ ಸಾವಿರಾರು ಇತರೆ ವಿಷಯಗಳು ಸಹ ನಡೆದಿವೆ. ಅಲ್ಲದೆ ಯಾರು ಯಾವುದನ್ನು ಟ್ರಿಗರ್ ಮಾಡುತ್ತಾರೋ, ಯಾವುದನ್ನು ಪ್ರಚೋದಿಸುತ್ತಾರೋ ಯಾರಿಗೆ ಗೊತ್ತು? ದೇವ್ಗೀತ್ನನ್ನು ನೋಡಿ, ಆತನನ್ನು ಏನೋ ಪ್ರಚೋದಿಸುತ್ತಿದೆ, ಯಾವುದು ನಿಮ್ಮನ್ನು ನಿಮ್ಮ ಕಡೆಗೆ ಪಯಣಿಸುವ ಪ್ರಕ್ರಿಯೆಯನ್ನು ಪ್ರಾರಂಭಿಸಬಲ್ಲದು ಎಂಬುದು ಯಾರಿಗೂ ತಿಳಿಯದು. ಅದೇನು ಬಹಳ ದೂರ ಇಲ್ಲ ಅಥವಾ ಬಲು ಹತ್ತಿರವೂ ಇಲ್ಲ, ನೀವು ಎಲ್ಲಿದ್ದೀರೋ ಅಲ್ಲೇ ಇದೆ. ಈ ಕಾರಣದಿಂದಲೇ ಕೆಲವೊಮ್ಮೆ ಸಂಬುದ್ಧರು ನಕ್ಕಿದ್ದಾರೆ, ಸಂಪೂರ್ಣವಾಗಿ ಮೂರ್ಖತನವಾದ ತಮ್ಮ ಪ್ರಯತ್ನ ಪಡುವಿಕೆಯನ್ನು ಕಂಡು, ನಾವು ಮಾಡುತ್ತಿರುವುದೆಲ್ಲದರ ಅಸಂಬದ್ಧತೆಯನ್ನು ಕಂಡು. ಆದರೆ ಇವನ್ನು ಕಾಣಲು ಇವರುಗಳು ಬಹಳಷ್ಟು ವಿಷಯಗಳ ಮೂಲಕ ಹಾದು ಹೋಗಬೇಕು. ಸಮಯ ಎಷ್ಟು? ಹತ್ತು ಗಂಟೆ ಏಳು ನಿಮಿಷ. ಓಶೋ, ಹತ್ತು ಗಂಟೆ ಏಳು ನಿಮಿಷವೇ? ಹೌದು. ಒಳ್ಳೆಯದು. ನಮ್ಮ ಕಡೆಯ ಭೇಟಿಯಲ್ಲಿ ತಮ್ಮ ನಮ್ಮ ಕಡೆಯ ಭೇಟಿಯಲ್ಲಿ ಮಸ್ತು ಕೆಲವು ವಿಷಯಗಳನ್ನು ತಿಳಿಸಿದರು. ಇವು ಪ್ರಾಯಶಃ ಯಾರಿಗೋ ಎಂದೋ ಉಪಯುಕ್ತವಾಗಬಹುದು. ಇನ್ನೇನು ಹೊರಡುತ್ತಿದ್ದ ಅವರು ಹೀಗಾಗಿ ನನಗೆ ಏನೆಲ್ಲವನ್ನೂ ಹೇಳಬೇಕೆಂದು ಅಂದುಕೊಂಡಿದ್ದರೋ ಅವೆಲ್ಲವನ್ನೂ ತಿಳಿಸಿದರು. ಅವರು ಆದಷ್ಟು ಸಂಕ್ಷಿಪ್ತವಾಗಿ ತಿಳಿಸಬೇಕಿತ್ತು. ಅದಕ್ಕಾಗಿ ಅವರು ಸೂತ್ರಗಳನ್ನು ಬಳಸಿದರು. ಇದು ಆಶ್ಚರ್ಯಕರವಾದುದು ಆಗಿದ್ದಿತು, ಏಕೆಂದರೆ ಅವರು ಮಹಾನ್ ವಾಗ್ಮಿ ಆಗಿದ್ದರು. ಇಂಥವರು ಸೂತ್ರಗಳನ್ನು ಬಳಸುವುದೇ? ಅವರು ಹೇಳಿದರು, ನಿನಗೆ ಅರ್ಥವಾಗದು, ನಾನು ಅವಸರದಲ್ಲಿದ್ದೇನೆ, ಸುಮ್ಮನೆ ಕೇಳು, ವಾದ ಮಾಡಬೇಡ. ಏಕೆಂದರೆ ನಾವು ವಾದ ಮಾಡಲು ಮೊದಲು ಮಾಡಿದರೆ ನಾನು ಪಾಗಲ್ ಬಾಬಾರಿಗೆ ನೀಡಿದ ವಾಗ್ದಾನವನ್ನು ಪೂರೈಸಲು ಆಗುವುದಿಲ್ಲ. ಅವರು ಪಾಗಲ್ ಬಾಬಾನ ಹೆಸರನ್ನು ಬಳಸಿದರು ಎಂದರೆ ಆ ಹೆಸರು ಎಷ್ಟು ನನ್ನ ಮೇಲೆ ಎಂತಹ ಪ್ರಭಾವ ಬೀರುತ್ತಿತ್ತು ಎಂದರೆ ಅವರ ವಿರುದ್ಧ ನಾನು ವಾದಿಸದೆ ಬಾಯಿ ಮುಚ್ಚಿಕೊಂಡು ಇರುತ್ತಿದ್ದೆ. ಇದು ಅವರಿಗೆ ತಿಳಿದಿತ್ತು.
ಆಗ ಅವರು ಎರಡಕ್ಕೆ ಎರಡು ಕೂಡಿದರೆ ಐದಾಗುತ್ತದೆ ಎಂದರೂ ಸಹ ನಾನು ಸುಮ್ಮನೆ ಆಲಿಸುತ್ತಿದ್ದೆ. ಕೇವಲ ಆಲಿಸುತ್ತಿದ್ದುದು ಮಾತ್ರವಲ್ಲ, ವಿಶ್ವಾಸವನ್ನು ಸಹ ಮಾಡುತ್ತಿದ್ದೆ. ಎರಡಕ್ಕೆ ಎರಡನ್ನು ಕೂಡಿದರೆ ನಾಲ್ಕು ಆಗುತ್ತದೆ ಎನ್ನುವುದಕ್ಕೆ ಯಾವುದೇ ವಿಶ್ವಾಸ ಅಗತ್ಯವಿಲ್ಲ. ಆದರೆ ಎರಡು ಮತ್ತು ಎರಡು ಐದು, ಇದಕ್ಕೆ ಗಣಿತವನ್ನು ಮೀರಿ ಹೋಗಬಲ್ಲ ಪ್ರೇಮ ಅತ್ಯಗತ್ಯವಾಗಿದೆ. ಬಾಬಾ ಹೀಗೆ ಹೇಳಿದ್ದರೆ ಅದು ಹಾಗೆ ಇರದಿರುವುದು ಅಸಾಧ್ಯ. ಹೀಗಾಗಿ ನಾನು ಆಲಿಸಿದೆ. ಇದು ಅವರ ಪದಗಳಾಗಿದ್ದವು. ಅವು ಹೆಚ್ಚಿನ ಸಂಖ್ಯೆಯಲ್ಲೇನೂ ಇರಲಿಲ್ಲ, ಆದರೆ ಅತ್ಯಂತ ಮಹತ್ವಪೂರ್ಣ ಆಗಿದ್ದವು. ಅವರು ಹೇಳಿದರು, ಮೊಟ್ಟ ಮೊದಲಿಗೆ ಯಾವುದೇ ಸಂಸ್ಥೆಯನ್ನು ಪ್ರವೇಶಿಸಬೇಡ. ನಾನು ಆಗಲಿ ಎಂದೆ. ಹಾಗೂ ಯಾವುದೇ ಸಂಸ್ಥೆಯೊಳಗೆ ಪ್ರವೇಶ ಮಾಡಿಲ್ಲ. ನಾನು ನನ್ನ ವಾಗ್ದಾನವನ್ನು ಉಳಿಸಿಕೊಂಡಿದ್ದೇನೆ. ನಾನು ನಿಯೋ ಸನ್ಯಾಸ್ನ ಒಂದು ಭಾಗ, ಅಂದರೆ ಸದಸ್ಯ ಸಹ ಅಲ್ಲ, ಆಗುವುದು ಸಾಧ್ಯವೂ ಇಲ್ಲ. ಏಕೆಂದರೆ ಪ್ರೀತಿಪಾತ್ರರೊಬ್ಬರಿಗೆ ನಾನು ಮಾತು ಕೊಟ್ಟಿದ್ದೇನೆ. ನಾನು ಕೇವಲ ನಿಮ್ಮೊಂದಿಗೆ ಇರಬಲ್ಲೆ, ಆದರೆ ನಾನು ನನ್ನನ್ನು ಅಡಗಿಸಿಕೊಳ್ಳುವೆ. ಏಕೆಂದರೆ ಕೊಟ್ಟಿರುವ ವಾಗ್ದಾನವನ್ನು ಅಂತ್ಯದವರೆಗೂ ಉಳಿಸಿಕೊಳ್ಳುವೆನು. ಅದಕ್ಕಾಗಿ. ಎರಡನೆಯದು, ಅವರು ಹೇಳಿದರು, ಎಸ್ಟಾಬ್ಲಿಷ್ಮೆಂಟ್, ಪ್ರತಿಷ್ಠಿತ ಅಧಿಕಾರಿಗಳ ವಿರುದ್ಧ ನೀನು ಮಾತನಾಡಬಾರದು. ನಾನು ಹೇಳಿದೆ, ಮಸ್ತು ನಿಲ್ಲಿ, ಇದು ನಿಮ್ಮ ಮಾತು, ಇದು ಪಾಗಲ್ ಬಾಬಾರ ಮಾತಲ್ಲ, ಇದಂತೂ ನನಗೆ ನಿಶ್ಚಿತವಾಗಿ ತಿಳಿದಿದೆ. ಅವರು ನಕ್ಕು ಹೇಳಿದರು, ಹೌದು, ಇದು ನನ್ನ ಮಾತು. ನೀನು ಕಾಳು ಮತ್ತು ಜೊಳ್ಳನ್ನು ಬೇರ್ಪಡಿಸಬಲ್ಲೆಯೋ ಇಲ್ಲವೋ ಎಂಬುದನ್ನು ಪರೀಕ್ಷಿಸುತ್ತಿದ್ದೆ ನಾನು. ನಾನು ಹೇಳಿದೆ, ಮಸ್ತು, ಅದರ ಬಗ್ಗೆ ತಲೆಕೆಡಿಸಿಕೊಳ್ಳುವ ಅಗತ್ಯವಿಲ್ಲ. ನೀವು ಏನನ್ನು ಹೇಳಬಯಸುತ್ತೀರೋ ಅದನ್ನು ಹೇಳಿ, ಏಕೆಂದರೆ ನೀವು ಅವಸರದಲ್ಲಿ ಇದ್ದೀರಿ ಎಂದು ಹೇಳಿದ್ದೀರಿ. ನನಗೆ ಯಾವುದೇ ಅವಸರದ ಅಗತ್ಯ ಕಾಣುತ್ತಿಲ್ಲ. ಆದರೆ ನೀವು ಅವಸರ ಇದೆ ಎಂದು ಹೇಳುತ್ತಿದ್ದರೆ ನಾನು ನಿಮ್ಮನ್ನು ಪ್ರೇಮಿಸುತ್ತೇನಾದ್ದರಿಂದ ನಿಮ್ಮ ಮಾತಿನಲ್ಲಿ ನಾನು ವಿಶ್ವಾಸಗಿಡುತ್ತೇನೆ. ಏನು ಅತ್ಯಗತ್ಯವೋ ಅಷ್ಟನ್ನು ಮಾತ್ರ ಹೇಳಿರಿ, ಅನ್ಯಥಾ ನಾವು ನೀವು ಅನುಮತಿಸುವಷ್ಟು ಕಾಲ ಮೌನದಿಂದ ಕೂರೋಣ. ಅವರು ಸ್ವಲ್ಪ ಹೊತ್ತು ಮೌನದಿಂದ ಇದ್ದು ಹೇಳಿದರು, ಸರಿ, ಹಾಗಿದ್ದರೆ ನಾವು ಮೌನದಿಂದ ಕುಳಿತುಕೊಳ್ಳುವುದೇ ಒಳಿತು. ಬಾಬಾ ನನಗೆ ಏನು ಹೇಳಿದ್ದಾರೆ ಎಂಬುದು ನಿನಗೆ ತಿಳಿದೇ ಇದೆ. ಅವರೇ ಪ್ರಾಯಶಃ ನಿನಗೆ ಹೇಳಿದ್ದಿರಬಹುದು. ನಾನು ಹೇಳಿದೆ, ಅವರನ್ನು ನಾನು ಎಷ್ಟು ಆಳವಾಗಿ ಬಲ್ಲೆ ಎಂದರೆ ಅವರು ನನಗೆ ಏನು ಹೇಳುವ ಅಗತ್ಯವೇ ಇಲ್ಲ. ಅವರು ಮತ್ತೊಮ್ಮೆ ಹಿಂದಿರುಗಿ ಬಂದರೂ ಸಹ ನಾನು ಹೇಳುವೆ, ಏನು ಹೇಳುವ ಅಗತ್ಯವಿಲ್ಲ, ಸುಮ್ಮನೆ ನನ್ನೊಂದಿಗೆ ಕುಳಿತುಕೊಳ್ಳಿ ಎಂದು. ನೀವು ನಿರ್ಧರಿಸುವುದು ಒಳ್ಳೆಯದೇ, ಆದರೆ ನಿಮ್ಮ ವಾಗ್ದಾನವನ್ನು ಪೂರೈಸಿ.
ಅವರು ಕೇಳಿದರು, ಯಾವ ವಾಗ್ದಾನ? ನಾನು ಹೇಳಿದೆ, ಇದೊಂದು ಬಹಳ ಸರಳ ವಾಗ್ದಾನ. ನೀವು ಇಲ್ಲಿ ಇರಲಿಚ್ಛಿಸುವವರೆಗೂ ಸಹ ಮೌನದಿಂದ ನನ್ನೊಡನೆ ಕುಳಿತಿರುವುದು. ಅವರು ಅಲ್ಲಿ ಆರು ಗಂಟೆಗಳ ಕಾಲ ಇದ್ದರು ಹಾಗೂ ತಮ್ಮ ವಾಗ್ದಾನವನ್ನು ಪೂರೈಸಿದರು. ನಮ್ಮಿಬ್ಬರ ನಡುವೆ ಒಂದೇ ಒಂದು ಪದವೂ ಸಹ ಸಂವಹಿಸಲಿಲ್ಲ. ಆದರೆ ಪದಗಳಿಗೆ ಮೀರಿದುದೇನೋ? ರೈಲ್ವೆ ನಿಲ್ದಾಣಕ್ಕೆ ಹೊರಡುವ ಮೊದಲು ಅವರು ಹೇಳಿದ ಒಂದೇ ಒಂದು ಮಾತೆಂದರೆ, ಇನ್ನು ನಾನು ಒಂದು ಮಾತನ್ನು ಹೇಳಬಹುದೇ? ಏಕೆಂದರೆ ನಾನು ಪ್ರಾಯಶಃ ನಿನ್ನನ್ನು ಮತ್ತೊಮ್ಮೆ ನೋಡದಿರಬಹುದು. ಅವರು ಎಲ್ಲ ಸಮಯಕ್ಕಾಗಿ ಹೊರಟು ಹೋಗುತ್ತಿದ್ದರು ಎಂಬುದು ಅವರಿಗೆ ತಿಳಿದಿತ್ತು. ನಾನು ಹೇಳಿದೆ, ಖಂಡಿತವಾಗಿ. ಅವರು ಹೇಳಿದರು, ಕೇವಲ ಇದು, ನಿನಗೆ ನನ್ನಿಂದ ಏನಾದರೂ ಸಹಾಯ ಆಗಬೇಕಿದ್ದಲ್ಲಿ ಈ ವಿಳಾಸವನ್ನು ಸಂಪರ್ಕಿಸು. ನಾನು ಜೀವಂತವಾಗಿದ್ದಲ್ಲಿ ಅವರು ನನಗೆ ತತ್ಕೂಡಲೇ ತಿಳಿಸುವರು ಎಂದು. ಮಸ್ತೋರೊಂದಿಗೆ ಸಂಬಂಧಿಸಿರಬಹುದು ಎಂದು ಎಂದಿಗೂ ನಾನು ಊಹಿಸಲಾರದಂತಹ ವಿಳಾಸ ಆಗಿತ್ತು ಅದು. ಮಸ್ತು, ಉದ್ಗರಿಸಿದೆ ನಾನು. ನೀನು ಕೇಳಬೇಕಾಗಿಲ್ಲ, ಸುಮ್ಮನೆ ತಿಳಿಸು ಸಾಕು ಹೇಳಿದರು ಅವರು. ಆದರೆ ನಾನು ಹೇಳಿದೆ, ಇದು ಮೊರಾರ್ಜಿ ದೇಸಾಯಿಯ ವಿಳಾಸ, ನಾನು ಆತನಿಗೆ ತಿಳಿಸುವುದು ಸಾಧ್ಯವಿಲ್ಲ. ಅವರು ಹೇಳಿದರು, ನನಗೆ ತಿಳಿದಿದೆ, ಆದರೆ ಶೀಘ್ರದಲ್ಲಿಯೇ ಅಧಿಕಾರಕ್ಕೆ ಬರುವುದು ಈತನೇ. ಹಾಗೂ ನಾನು ಹಿಮಾಲಯದಲ್ಲಿ ಎಲ್ಲಿಯೇ ಇದ್ದರೂ ಸಹ ನನ್ನನ್ನು ತಲುಪಬಲ್ಲ ಏಕೈಕ ವ್ಯಕ್ತಿ ಈತ. ಈತ ಜವಾಹರಲಾಲರ ನಂತರ ಉತ್ತರಾಧಿಕಾರಿ ಆಗುತ್ತಾನೆ ಎಂದು ನಿಮಗೆ ಅನಿಸುತ್ತದೇನು ಕೇಳಿದೆ ನಾನು. ಅವರು ಹೇಳಿದರು, ಇಲ್ಲ, ಮತ್ತೊಬ್ಬರು ಅವರ ಉತ್ತರಾಧಿಕಾರಿ ಆಗುತ್ತಾರೆ, ಆದರೆ ಆತ ಹೆಚ್ಚು ದಿನ ಬದುಕುವುದಿಲ್ಲ. ನಂತರ ಇಂದಿರಾ ಉತ್ತರಾಧಿಕಾರಿ ಆಗುತ್ತಾಳೆ, ಆಕೆಯ ನಂತರ ಈತ. ನಿನಗೆ ನನ್ನ ಅಗತ್ಯತೆ ಅಗತ್ ಅತ್ಯಂತವಾಗಿ ಬೀಳುವಂತಹ ಕೆಲವು ಸಮಯಗಳು ಬರುತ್ತವೆಯಾದ್ದರಿಂದ ನಾನು ಈ ವಿಳಾಸವನ್ನು ನೀಡುತ್ತಿದ್ದೇನೆ. ಇಲ್ಲದಿದ್ದರೆ ಜವಾಹರ್ಲಾಲರು ಇಂದಿರಾ ಇರುತ್ತಾರೆ. ಇವರಿಬ್ಬರ ಅಂದರೆ ಜವಾಹರ್ಲಾಲ್ ಮತ್ತು ಇಂದಿರಾಗಳ ನಡುವೆ ಮತ್ತೊಬ್ಬರು ಪ್ರಧಾನಮಂತ್ರಿ ಆದರು. ಅತ್ಯಂತ ಸುಂದರ, ದೈಹಿಕವಾಗಿ ಬಲು ಚಿಕ್ಕವರಾದರೂ ದೊಡ್ಡ ವ್ಯಕ್ತಿ ಲಾಲ್ ಬಹದ್ದೂರ್ ಶಾಸ್ತ್ರಿ. ಆದರೆ ಅವರು ಇದ್ದದ್ದು ಕೆಲವು ತಿಂಗಳುಗಳು ಮಾತ್ರ. ಬಲು ವಿಚಿತ್ರ ವಿಷಯವೆಂದರೆ ಅವರು ಪ್ರಧಾನಮಂತ್ರಿ ಆದ ತಕ್ಷಣ ನನಗೆ ಕರೆ ಕಳಿಸಿದರು, ಆದಷ್ಟು ಬೇಗನೆ ಬಂದು ನನ್ನನ್ನು ಭೇಟಿಯಾಗಿರಿ ಎಂದು. ನಾನು ಕೂಡಲೇ ದೆಹಲಿಗೆ ಧಾವಿಸಿದೆ. ಏಕೆಂದರೆ ಅವರ ಹಿಂದೆ ಮಸ್ತೋರ ಹಸ್ತ ಇದ್ದಿರಬೇಕು ಎಂಬುದು ನನಗೆ ತಿಳಿದಿತ್ತು. ವಾಸ್ತವಾಂಶ ಏನೆಂದರೆ ನಾನು ದೆಹಲಿಗೆ ಹೋದದ್ದು ಹಿಂದಿದ್ದ ಆ ವ್ಯಕ್ತಿಯ ಬಗ್ಗೆ ತಿಳಿದುಕೊಳ್ಳಲು. ನಾನು ಮಸ್ತೋರನ್ನು ಎಷ್ಟು ಪ್ರೇಮಿಸುತ್ತಿದ್ದೆ ಎಂದರೆ ಅವರಿಗಾಗಿ ನಾನು ನರಕಕ್ಕೂ ಹೋಗಲು ಸಿದ್ಧನಿದ್ದೆ.
ನವದೆಹಲಿ ನರಕವೇ ಆಗಿದೆ. ಆದರೆ ನಾನು ಪ್ರಧಾನಮಂತ್ರಿ ಕರೆ ಕಳುಹಿಸಿದ್ದಾರೆ ಎಂದು ಹೋದೆ. ಮಸ್ತೋ ಎಲ್ಲಿದ್ದಾರೆ, ಅವರು ಜೀವಸಹಿತ ಇದ್ದಾರೋ ಇಲ್ಲವೋ ಎಂಬುದನ್ನು ತಿಳಿದುಕೊಳ್ಳುವ ಸಮಯ ಬಂದಿತ್ತು. ಆದರೆ ವಿಧಿಯ ಇಚ್ಛೆಯಂತೆ ಅವರು ನನಗೆ ನೀಡಿದ್ದ ದಿನಾಂಕ ಅಂದು ಅವರು ರಷ್ಯಾದ ತಾಷ್ಕೆಂಟ್ನಲ್ಲಿ ಇರಬೇಕಿತ್ತು. ಅಲ್ಲಿಗೆ ಅವರು ರಷ್ಯಾ, ಭಾರತ ಮತ್ತು ಪಾಕಿಸ್ತಾನಗಳ ಶೃಂಗ ಸಮ್ಮೇಳನಕ್ಕೆ ಹೋಗಿದ್ದರು. ಅಲ್ಲಿಂದ ಕೇವಲ ಅವರ ಮೃತದೇಹ ಬಂದಿತು. ನಾನು ನವದೆಹಲಿಗೆ ಬಂದದ್ದು ಮಸ್ತೋರವರ ಬಗ್ಗೆ ಅವರನ್ನು ಕೇಳಲು. ಅವರು ಬಂದರು, ಆದರೆ ಮೃತರಾಗಿ. ನಾನು ಹೇಳಿದೆ, ಇದು ನಿಜಕ್ಕೂ ಜೋಕ್ ಆಗಿದೆ, ಪ್ರಾತ್ಯಕ್ಷಿಕ ಜೋಕ್. ಇನ್ನು ನಾನು ಕೇಳುವಂತಿಲ್ಲ. ಮಸ್ತೋ ನೀಡಿದ ಮೊರಾರ್ಜಿ ದೇಸಾಯಿಯ ವಿಳಾಸ ಆತನಿಗೆ ತಿಳಿದಿತ್ತು. ಜೀವ ಸಹಿತವಾಗಿ ಇದ್ದರೆ ಮಸ್ತೋರಿಗೂ ಸಹಿತ ತಿಳಿದಿದೆ. ನನಗೆ ಎಂತಹ ಅಗತ್ಯವೇ ಇದ್ದರೂ ಆಗಲೂ ಸಹ ನಾನು ಆತನನ್ನು ಕೇಳುವುದಿಲ್ಲವೆಂದು. ನಾನು ಎಂದೂ ಕೇಳುವುದಿಲ್ಲ. ನಾನು ಆತನ ನೀತಿಗಳು ಸಿದ್ಧಾಂತಗಳನ್ನು ವಿರೋಧಿಸುತ್ತೇನೆ ಎಂಬ ಕಾರಣಕ್ಕಾಗಲ್ಲ. ಇವೆಲ್ಲವೂ ಮೇಲು ಮೇಲಿನವು. ಆತನ ಮೂಲಭೂತ ನಿರ್ಮಾಣವನ್ನೇ ನಾನು ವಿರೋಧಿಸುತ್ತೇನೆ. ನಾನು ಅಂತಹ ವ್ಯಕ್ತಿಯೊಡನೆ ಸಂಭಾಷಿಸುವುದಿರಲಿ, ಆತನೊಂದಿಗೆ ಚರ್ಚೆಯನ್ನು ಸಹ ಮಾಡಲಾರೆ. ಕೆಲವೊಮ್ಮೆ ಸನ್ನಿವೇಶಗಳ ಒಟ್ಟುಗೂಡುವಿಕೆಯಿಂದಾಗಿ ಇದು ನಡೆಯಬೇಕಾಗಿ ಬಂದಿತು. ಆದರೆ ಅವು ಯಾವುದನ್ನೂ ಸಹ ನಾನು ಮೊದಲು ಮಾಡಲಿಲ್ಲ. ಹಾಗೂ ಮಸ್ತೋರ ಕಾರಣವಾಗಿ ನಾನೆಂದೂ ಸಹ ಆತನ ಬಳಿಗೆ ಹೋಗಲಿಲ್ಲ. ಆತನನ್ನು ಆತನ ಮನೆಯಲ್ಲೇ ಸಹ ಭೇಟಿ ಮಾಡಿದ್ದರು ಮತ್ಯಾರೂ ಇಲ್ಲದೆ ಪ್ರೈವೇಸಿ ಏಕಾಂತತೆ ಇದ್ದಾಗಲೂ ಸಹ ಹೇಗೋ ಏನೋ ಅದನ್ನು ಹೇಗೆ ಹೇಳುವುದು? ಆ ವ್ಯಕ್ತಿ ಆತನನ್ನು ಕಂಡರೆ ಹೊಟ್ಟೆ ತೊಳಸುವುದು, ವಾಕರಿಕೆ ಬರುವುದು. ಈ ಅನಿಸಿಕೆ ಎಷ್ಟು ಗಾಢವಾದದ್ದೆಂದರೆ ಆತ ನನಗೆ ಒಂದು ಗಂಟೆಯ ಸಮಯ ನೀಡಿದ್ದರೂ ಸಹ ಎರಡು ನಿಮಿಷಗಳ ನಂತರ ನಾನು ಹೊರಬಂದೆ. ಆತನಿಗೂ ಸಹ ಇದು ಅಚ್ಚರಿ ಮೂಡಿಸಿತ್ತು. ಆತ ಕೇಳಿದ, ಯಾಕೆ? ನಾನು ಹೇಳಿದೆ, ಕ್ಷಮಿಸಿ, ತುರ್ತಾದ ಕೆಲಸ ಇದೆ, ನಾನು ಈ ಕೂಡಲೇ ಹೊರಡಬೇಕು, ಅದು ಶಾಶ್ವತವಾಗಿ, ಏಕೆಂದರೆ ಪ್ರಾಯಶಃ ನಾವು ಮತ್ತೊಮ್ಮೆ ಭೇಟಿ ಮಾಡುವುದಿಲ್ಲ. ಆತನಿಗೆ ಶಾಕ್ ಆಯಿತು. ಏಕೆಂದರೆ ಆ ವೇಳೆಗೆ ಆತ ಪ್ರಧಾನಮಂತ್ರಿ ಆಗುವ ಸಮಯ ಹತ್ತಿರ ಬಂದಿತ್ತು, ಬಹಳ ಹತ್ತಿರವಾಗಿತ್ತು. ಆದರೆ ನಿಮಗೆ ತಿಳಿದಿದೆ, ವಿಶೇಷವಾಗಿ ವ್ಯಕ್ತಿಯೊಬ್ಬನ ಇರುವಿಕೆ ವಾಕರಿಕೆ ಭರಿಸುವಂತಿದ್ದರೆ ಅಲ್ಲಿಂದ ಹೊರಬೀಳುವವರಲ್ಲಿ ಮೊದಲಿಗ ನಾನು ಎಂಬುದು. ನಾನು ಅಲ್ಲಿ ಎರಡು ನಿಮಿಷಗಳ ಕಾಲ ಇದ್ದದ್ದೂ ಸಹ ಕೇವಲ ಸೌಜನ್ಯಕ್ಕಾಗಿ. ಏಕೆಂದರೆ ಕೋಣೆ ಒಂದನ್ನು ಪ್ರವೇಶಿಸಿ ಅಲ್ಲಿ ಇಲ್ಲಿ ಮೂಸಿ ನೋಡಿ ಅಲ್ಲಿಂದ ತತ್ಕೂಡಲೇ ಹೊರಬೀಳುವುದು ಅತಿ ಅಸೌಜನ್ಯಕರ ಆಗಿರುತ್ತದೆ. ನಾನು ಮಾಡಿದ್ದು ಹೆಚ್ಚು ಕಡಿಮೆ ಇದೇ ಆಗಿದ್ದಿತು. ಎರಡು ನಿಮಿಷ ಅದು ಸಹ ಆತ ನನಗಾಗಿ ಕಾಯುತ್ತಿದ್ದ ಹಾಗೂ ಆತನಿಗೆ ಸಾಕಷ್ಟು ವಯಸ್ಸಾಗಿತ್ತೆಂದು. ಆತನೇನೋ ರಾಜಕೀಯವಾಗಿ ಪ್ರಮುಖನಾಗಿದ್ದ, ಆದರೆ ಇದು ನನ್ನ ಮಟ್ಟಿಗೆ ಗೌಣವಾದುದಾಗಿದ್ದಿತು.
ಆದರೆ ಆತನಿಗೆ ಅದು ಬಲು ಪ್ರಾಮುಖ್ಯವಾದದ್ದಾಗಿತ್ತು. ನನಗೆ ಅಸಹ್ಯ ಮೂಡಿಸಿದ್ದು ಇದೇ ವಿಷಯ, ಆತನ ಅತಿಯಾದ ರಾಜನೀತಿಜ್ಞತೆ. ನಾನು ಜವಾಹರಲಾಲರನ್ನು ಮೆಚ್ಚಲು ಕಾರಣ ಅವರೆಂದೂ ಸಹ ರಾಜಕೀಯದ ಬಗ್ಗೆ ಮಾತನಾಡಲಿಲ್ಲ. ಮೂರು ದಿನಗಳ ಕಾಲ ನಾವು ಸತತವಾಗಿ ಭೇಟಿ ಮಾಡಿದೆವು. ರಾಜಕೀಯದ ಬಗ್ಗೆ ಒಂದೇ ಒಂದು ಪದ ಸಹ ಉಚ್ಚರಿಸದೆ. ಅದೇ ಮೊರಾರ್ಜಿ ದೇಸಾಯಿ ಎರಡು ನಿಮಿಷಗಳಲ್ಲಿ ಕೇಳಿದ ಮೊದಲ ಪ್ರಶ್ನೆ ಎಂದರೆ, ಆ ಹೆಂಗಸು ಇಂದಿರಾ ಗಾಂಧಿಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಆತ ಆ ಆ ಹೆಂಗಸು ಪದಗಳನ್ನು ಉಚ್ಚರಿಸಿದುದು ಎಷ್ಟು ವಿಕಾರವಾಗಿತ್ತೆಂದರೆ ಆ ಧ್ವನಿ ಇನ್ನೂ ನನಗೆ ಕೇಳಿಸುತ್ತದೆ. ಆ ಹೆಂಗಸು ಈ ಪದಗಳನ್ನು ವ್ಯಕ್ತಿಯೊಬ್ಬ ಎಷ್ಟು ವಿಕಾರವಾಗಿ ಉಚ್ಚರಿಸಬಲ್ಲ ಎಂದು ನಾನು ಭಾವಿಸಿಯೇ ಇರಲಿಲ್ಲ. ಜೈ ಓಶೋ, ಜೈ ಜೈ ಓಶೋ.